ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ ಎನ್‌ಡಿಎ ಮೈತ್ರಿಕೂಟ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಬಿಜೆಪಿ ಮುಖಂಡರು ನಾಲತವಾಡ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಬಿಜೆಪಿ ಪಕ್ಷಕ್ಕೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ ಹಾಗೂ ನಿತೀಶ್ ಕುಮಾರ್ ಹೆಸರುಗಳನ್ನು ಕೂಗಿ ಜೈಕಾರ ಹಾಕಿದ ಮುಖಂಡರು ಪರಸ್ಪರ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ಮುತ್ತು ಸಾವ್ಕಾರ ಅಂಗಡಿ, ಸಂಗಮೇಶ್ ಮೇಟಿ, ಕೆಂಚಪ್ಪ ಬಿರಾದಾರ್, ಶಶಿಧರ್ ಬಂಗಾರಿಗೌಡ್, ಎಎಸ್ ಪಟ್ಟಣಶೆಟ್ಟಿ, ಪಿಜಿ ಬಿರಾದಾರ್ ಮಾತನಾಡಿದರು. ಇದೇ ವೇಳೆ ಸಾಲು ಮರದ ತಿಮ್ಮಕ್ಕನ ನಿಧನದ ಹಿನ್ನೆಲೆಯಲ್ಲಿ ಅವರಿಗೆ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ನೆರೆದಿರುವಂತ ಭಾರತೀಯ ಜನತಾ ಪಕ್ಷದ ನನ್ನೆಲ್ಲ ಕಾರ್ಯಕರ್ತರಿಗೆ ಹಾಗೂ ಪಕ್ಷದ ನಾಯಕರಿಗೆ ಸ್ವಾಗತ ಬಯಸ್ತಾ, ಈಗಾಗಲೇ ಬಿಹಾರದ ಚುನಾವಣೆಯ ಫಲಿತಾಂಶ ತದನಂತರ ವಿಜಯೋತ್ಸವಕ್ಕಾಗಿ ನಾವೆಲ್ಲರೂ ಕೂಡಿದ್ದೀವಿ ಇಲ್ಲಿ. ಹಾಗೂ ಅದಕ್ಕಿಂತ ಪೂರ್ವದಲ್ಲೇ ಶೋಚನೀಯ ಸುದ್ದಿ, ಕರ್ನಾಟಕ ರಾಜ್ಯದ ಮನೆ ಮಾತಾಗಿದ್ದ, ವೃಕ್ಷಗಳ ಮಾತೆ ಅಂತ ತಿಳ್ಕೊಂಡು ತನ್ನದೇ ಆದಂಥ ಒಂದು ವಿಶಿಷ್ಟ ರೀತಿಯಲ್ಲಿ ಸಮಾಜ ಸೇವೆ ಕೈಗೊಂಡಿರುವಂಥ ಮಾತೆ ಸಾಲುಮರದ ತಿಮ್ಮಕ್ಕನವರು ಮಧ್ಯಾಹ್ನ ವಯೋಸಹಜ ಕಾಯಿಲೆಯಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ನಮ್ಮೆಲ್ಲರನ್ನು ಅಗಲಿದ್ದಾರೆ. ಶ್ರೀಯುತರಿಗೆ ತಮ್ಮೆಲ್ಲರ ಪರವಾಗಿ, ನಾಲ್ತೋಡ್ ಪಟ್ಟಣದ ಸಮಸ್ತ ಜನತೆಯ ಪರವಾಗಿ ತೀವ್ರ ಸಂತಾಪವನ್ನು ಸೂಚಿಸ್ತಾ, ತದನಂತರ ಬಿಹಾರದ ಚುನಾವಣೆ ಸಂಬಂಧಪಟ್ಟಂಗೆ ನಮ್ಮ ನಿರೀಕ್ಷೆಗೂ ಮೀರಿ ಬಿಹಾರದ ಮತದಾರ ಎನ್‌ಡಿಎ ಪಕ್ಷಕ್ಕೆ ಅತ್ಯಂತ ಬಹುಮತವನ್ನು ಕೊಟ್ಟಿದ್ದಾನೆ. ಹಲವಾರು ವಿರೋಧ, ಸುಳ್ಳು ಆರೋಪಗಳ ಮಧ್ಯೆ ಹಾಗೆ ಇಂಡಿಯಾ ಮೈತ್ರಿಕೂಟದ ಕೆಲವು ಆಮಿಷಕ್ಕೂ ಕೂಡ ಒಳಗಾಗದೆ ಅತಿ ಹೆಚ್ಚು ಮತಗಳನ್ನು ನೀಡಿ ವಿಶ್ವನಾಯಕ ನರೇಂದ್ರ ಮೋದಿ ಹಾಗೂ ಬಿಹಾರದ ಮುಖ್ಯಮಂತ್ರಿಗಳಾದಂಥ ನಿತೀಶ್ ಅವರ ನಾಯಕತ್ವಕ್ಕೆ ಜನ ಮತ್ತೆ ಒಪ್ಪಿಗೆ ಸೂಚಿಸಿದ್ದಾರೆ. ಈ ಬಿಹಾರದ ವಿಜಯೋತ್ಸವದ ಕುರಿತು ನಮ್ಮ ಯುವ ನಾಯಕರಾದಂತಹ ಮುತ್ತು ಸಾವುಕಾರ ಅಂಗಡಿಯವರು ಒಂದೆರಡು ಮಾತನ್ನು ಹೇಳ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾರಂಭದಲ್ಲಿ ನಾನು ಕೂಡ ನಮ್ಮೆಲ್ಲರ ಪರವಾಗಿ, ಜಿಲ್ಲೆಯ ಜನತೆಯ ಪರವಾಗಿ, ತಾಲೂಕಿನ ಜನತೆಯ ಪರವಾಗಿ ಈ ಮಧ್ಯಾಹ್ನ
ಇದು ನಾ ಮಾತಾಡಿ ಲ್ಯಾಗ್ వస్తుంది.
ಶ್ರೇಷ್ಠ ಸಮಾಜ ಸೇವಕಿ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನವರಿಗೆ ನಾನು ನಾಡಿನ ಜನತೆಯ ಪರವಾಗಿ ಹೃದಯಪೂರ್ವಕವಾದ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ. ತಾಯಿಯವ್ರನ್ನ ನೆನೆಯಬೇಕು, ಯಾಕಂದ್ರೆ ಅವರಿಗೆ ತಮಗೆಲ್ಲ ಗೊತ್ತಿರಂಗೆ ಮಕ್ಕಳಿರ್ಲಿಲ್ಲ. ಈ ಗಿಡಗಳನ್ನೇ ತನ್ನ ದತ್ತು ಮಕ್ಕಳನ್ನು ಸ್ವೀಕಾರ ಮಾಡಿ ಸುಮಾರು 8 ಕಿಲೋಮೀಟರ್ನಷ್ಟು ದೂರ, ಬೆಂಗಳೂರಿಂದ ಮಾಗಡಿ ರೋಡ್ನಲ್ಲಿ ಸುಮಾರು 8-10 ಕಿಲೋಮೀಟರ್ ದೂರದ ಒಂದು ಪ್ರಯಾಣವನ್ನು ರೋಡಿನ ಎರಡೂ ಬದಿಗಳಲ್ಲಿ ಮರಗಳನ್ನು ಸಾಕಿ ಮಕ್ಕಳಿಗಿಂತ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಅತ್ಯಂತ ಅಪಾರ ಪ್ರಮಾಣದ ಆಮ್ಲಜನಕ ನೀಡ್ತಕ್ಕಂಥ ಮರಗಳನ್ನ ಹೂಡಿ ಒಂದು ಉತ್ತಮ ಪರಿಸರ ಸೇವೆ, ಸಮಾಜ ಸೇವೆ, ದೇಶ ಸೇವೆಯನ್ನು ಮಾಡಿದಂಥ ಸಾಲು ಮರದಾಗ ತಿಮ್ಮಕ್ಕನವರಿಗೆ, ತಾಯಿಗೆ, ಮಹಾತಾಯಿಗೆ ನಾನು ಅವರಿಗೆ ಒಂದು ಎಲ್ಲ ನಾಲ್ಕು ಜನತೆಯ ಪರವಾಗಿ, ತಾಲೂಕಿನ ಜನತೆಯ ಪರವಾಗಿ, ಜಿಲ್ಲೆಯ ಜನತೆಯ ಪರವಾಗಿ ಹೃದಯಾಂತರದ ಒಂದು ಭಾವಪೂರ್ವಕ ಒಂದು ಶ್ರದ್ಧಾಂಜಲಿ ಈ ಸಂದರ್ಭದಲ್ಲಿ ಸಲ್ಲಿಸಿ, ನಂತರ ಇವತ್ತಿನ ದಿವಸ ನಾವು ಟಿವಿಯನ್ನ ನೋಡಿದ್ವಿ, ಚುನಾವಣೆ ಸಮೀಕ್ಷೆ ಬಂತು, ಚುನಾವಣೆ ಏನು ರಿಸಲ್ಟ್ ಕೂಡ ಬಂತು.
ಶರಣಪ್ಪ ಮುಂದೆ ಬಾ.
ಭಾರತೀಯ ಜನತಾ ಪಕ್ಷ ನೇತೃತ್ವದ NDA ಒಕ್ಕೂಟ ಇವತ್ತು ಬಿಹಾರದಲ್ಲಿ 205ಕ್ಕಿಂತ ಹೆಚ್ಚಿನ ಸ್ಥಾನಗಳನ್ನ ಜಯಿಸಿದ್ದು ತಾವೆಲ್ಲ ನೋಡಿದಿರಿ. ಈ ಒಂದು ಚುನಾವಣೆ ಬಹಳ ಅಭೂತಪೂರ್ವದ ಒಂದು ಗೆಲುವು. ಒಂದು ಮಾತಲ್ಲಿ ಹೇಳ್ಬೇಕಪ್ಪ ಅಂದ್ರೆ, ಬೌದ್ಧ ನಾಡಿನ ಪ್ರಬುದ್ಧ ಮತದಾರ ದೇಶಕ್ಕೆ ಕೊಟ್ಟಂತ ಅತ್ಯುತ್ತಮ ಉಡುಗೊರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಒಂದು ಚುನಾವಣೆಯಲ್ಲಿ ಮಾನ್ಯ ದೇಶದ AICC ವರಿಷ್ಠರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೂ ಅನೇಕ ನಾಯಕರು ಒಂದು ಮಾತನ್ನು ಹೇಳಿದ್ರು, ಅದು ಎಕ್ಸಿಟ್ ಪೋಲು ಏನ್ ಬರುತ್ತಲ್ಲಪ್ಪ, ಅದು ತಲೆ ಕೆಡಿಸ್ಕೊಳ್ಬೇಡ್ರಿ, ಅದು ಇರಂಗಿಲ್ಲ, ಅದು ಹೇಳಿದ್ದೊಂದು ಆಗ್ತದ, ಇದೊಂದು ಆಗ್ತದ ಅಂತ ಹೇಳಿ ಒಂದು ಮಾತು ಹೇಳಿದ್ರು. ಅವ್ರ ಮಾತನ್ನ ಗೌರವಿಸ್ತೀನಿ, ಅವ್ರ ಮಾತನ್ನ ಎತ್ತಿ ಹಿಡಿತೀನಿ. ಅವ್ರು ಹೇಳಿದ್ದು ಸತ್ಯ. ಯಾಕಂದ್ರೆ ಎಲ್ಲ ಎಕ್ಸಿಟ್ ಪೋಲಲ್ಲಿ NDA ಒಕ್ಕೂಟಕ್ಕೆ 120, 130, 140 ಸ್ಥಾನ ಬರ್ತಕ್ಕಂಥ ಒಂದು ಲೆಕ್ಕ ಇತ್ತು. ಆದ್ರೆ ಅವರು ಸನ್ಮಾನ್ಯ AICC ಅವ್ರು ಹೇಳಿದಂಗೆ ಎಕ್ಸಿಟ್ ಪೋಲ್ ನಿಜ ಆಯ್ತು, ಅದು ಲೆಕ್ಕ ತಪ್ಪಿತು.
ನಮ್ಮ ಭಾರತೀಯ ಜನತಾ ಪಕ್ಷ 205ಕ್ಕೂ ಹೆಚ್ಚು ಸ್ಥಾನಗಳು ಬಂತು. ಇದೊಂದು ದಾಖಲೆ ಅಂತಲೇ ಹೇಳ್ಬೋದು. ಇನ್ನೊಂದು 8-10 ಕ್ಷೇತ್ರಗಳಲ್ಲಿ ನಮ್ಮ NDA ಒಕ್ಕೂಟದ ಅಭ್ಯರ್ಥಿಗಳು ಕೇವಲ 3-4 ಸಾವಿರ ಮತಗಳಲ್ಲಿ ಅಂತರದಲ್ಲಿ ಸೋತಿರೋದನ್ನು ನಾನು ಕೇಳ್ಪಟ್ಟಿದ್ದೆ. ಬಹುಶಃ ಇನ್ನೊಂದು ಸ್ವಲ್ಪ ನಮ್ಮ ಅಲ್ಲಿನ ಕಾರ್ಯಕರ್ತರಲ್ಲಿ ಪಕ್ಷದ ಮುಖ್ಯ ಕೆಲಸ ಮಾಡಿದ್ರೆ ಅದೊಂದು ದಾಖಲೆ ಅಲ್ಲ, ವಿಶ್ವ ದಾಖಲೆನೇ ಆಗ್ತಾ ಇತ್ತು. ವಿಶ್ವ ದಾಖಲೆ ಸನಿಹಕ್ಕೆ ನಮ್ಮ ಇವತ್ತು ಬಿಹಾರದ ಪ್ರಬುದ್ಧ ಮತದಾರ ಅತ್ಯುತ್ತಮ ಒಂದು ಕೆಲಸ ಮಾಡಿದ್ದಾನೆ. ದೇಶದ ಏಕತೆಯಲ್ಲಿ, ದೇಶದ ಒಂದು ಅಭಿವೃದ್ಧಿಯಲ್ಲಿ ಅವನು ನರೇಂದ್ರ ಮೋದಿಯವರ ಹಾಗೂ ಸನ್ಮಾನ್ಯ JDU ಮುಖ್ಯಸ್ಥರಾದಂಥ ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ಅಪಾರವಾದ ಭರವಸೆಯನ್ನು ಜನತೆ ಇಟ್ಟಿದ್ದಾರೆ. ಈ ಒಂದು ಸರದಿ ಈಗಾಗಲೇ ಮಹಾರಾಷ್ಟ್ರದಲ್ಲಿ ನೋಡಿದ್ದೀವಿ, ಗುಜರಾತಲ್ಲಿ ನೋಡಿದ್ದೀವಿ. ಇನ್ನು ಮುಂದಿನ ಸರದಿ ನಮ್ಮ ಕರ್ನಾಟಕದಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಕರ್ನಾಟಕದಲ್ಲಿ ನಾವು ಕೂಡ ನಮ್ಮ ಮಿತ್ರ ಪಕ್ಷ JDS ಸೇರ್ಕೊಂಡು, ಇನ್ನೂ ಅನೇಕ ಪಕ್ಷಗಳ ಜೊತೆ ಸೇರ್ಕೊಂಡು ನಾವು ಕೂಡ ಮುಂದಿನ ದಿನಗಳಲ್ಲಿ ಬಿಹಾರದ ಮಾದರಿಯಲ್ಲೇ ಕೂಡ ನಾವು ಪಕ್ಷವನ್ನ ಕಟ್ಟುತ್ತೇವೆ. ಇಲ್ಲಿ ಕೂಡ ಒಂದು ಕೇಸರಿಯ ಧ್ವಜವನ್ನ ಹಾರಿಸ್ತೇವೆ. ಅಂದ್ರೆ ಅರ್ಥ ಕೇಸರಿ ಧ್ವಜ ಹಾರಿಸೋದು ಅದಲ್ಲ, ಒಂದು ಅಭಿವೃದ್ಧಿಗೆ ಒಂದು ಮುನ್ನುಡಿಯನ್ನ ಬರಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ರಾಜ್ಯದಲ್ಲಿ ನೋಡ್ತಾ ಇರೋದು ನಮ್ಗೆಲ್ಲ ಗೊತ್ತಿದೆ. ಇವತ್ತು
ಈಗ ಎಲ್ಲರೂ ಉದ್ದೇಶಿಸಿ ಮತ್ತೊಬ್ಬರಾದಂತಹ ಜಿಲ್ಲಾ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು, ಆತ್ಮೀಯ ಮಾರ್ಗದರ್ಶಕರಾದಂತಹ ಕೆಂಚಪ್ಪಣ್ಣ ಅವರು ಕೂಡ ಮಾತನಾಡ್ತಾರೆ.
ಬರ್ರಿ ಹೊಂಟ್ರಿ.
ಬಿಹಾರ ಚುನಾವಣೆಯ ಅಭೂತಪೂರ್ವ ಫಲಿತಾಂಶವನ್ನ ವಿಜಯೋತ್ಸವದಲ್ಲಿ ಭಾಗಿಯಾದಂತ
ಸುಮ್ ಸುಮಾರು ಸುಮಾರು
ಎಲ್ಲ ಬಿಜೆಪಿ ಕಾರ್ಯಕರ್ತರೇ, ಪ್ರಪ್ರಥಮವಾಗಿ ನಾವು ಸಾಲುಮರ ತಿಮ್ಮಕ್ಕನಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸ್ತೀವಿ.
ಶಾಂತಿ ಶಾಂತಿ.
ಇವತ್ತೇನು ಬಿಹಾರ ಫಲಿತಾಂಶ ಆಶ್ಚರ್ಯಕರವಾದ ಫಲಿತಾಂಶ ಇದು. ಯಾರು ನಿರೀಕ್ಷೆ ಮಾಡದಂತ ಒಂದು ಫಲಿತಾಂಶವನ್ನ ಬಿಹಾರ ಜನತೆ ನೀಡಿದೆ. ಇದಕ್ಕೆ ಕಾರಣ NDA ಸರ್ಕಾರದ ಒಂದು ಸಾಮರ್ಥ್ಯ, ಜನಪ್ರಿಯ ಒಂದು ಆಡಳಿತವೇ ಕಾರಣ. ಮತ್ತು ಇನ್ನೊಂದು ಮೋದಿಯವರ ಜನಪ್ರಿಯತೆ, ಮೋದಿಯವರ ನಿಸ್ವಾರ್ಥ ಒಂದು ಸೇವೆ ಜನರ ಮನಗಂಡು ಇವತ್ತು NDA ಮಿತ್ರ ಪಕ್ಷಕ್ಕೆ ಇವತ್ತು ಅಭೂತಪೂರ್ವ ಫಲಿತಾಂಶವನ್ನು ನೀಡಿದ್ದಕ್ಕಾಗಿ ನಾವು ಬಿಹಾರ ಜನತೆಯನ್ನು ನಾವು ಅಭಿನಂದಿಸ್ತೇವೆ. ಇವತ್ತು ಕರ್ನಾಟಕದಲ್ಲಿ ಕೂಡ ಮುಂದಿನ ದಿನಮಾನಗಳಲ್ಲಿ ನಾವು ಬಿಜೆಪಿ ಸರ್ಕಾರದ ನಿರೀಕ್ಷೆಯಲ್ಲಿ 100ಕ್ಕೆ 100 ನಾವು ಬಿಜೆಪಿ ಸರ್ಕಾರವನ್ನ ಮಾಡ್ತೀವಿ ಅಂತಕ್ಕಂಥ ಹುರುಪು ಹುಮ್ಮಸ್ಸದಿಂದ ನಾವು ನಾಲ್ತೊಡದ ಬಿಜೆಪಿ ಕಾರ್ಯಕರ್ತರು ಎಲ್ಲ ಜನರು ಇನ್ನೂ ಹೆಚ್ಚಿನ ಒಂದು ಹುರುಪು ಹುಮ್ಮಸ್ಸಿನಿಂದ ಈ ಬಿಜೆಪಿ ಪಕ್ಷಕ್ಕೆ ನಾವು ಬಹಳ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಒಂದು ದೃಢ ನಿರ್ಧಾರ ಮಾಡುತ್ತಾ ಬಹಳ ಸಂತೋಷ ಆಗಿದೆ ಇವತ್ತು ನಮಗೆ. ಬಿಹಾರ ಫಲಿತಾಂಶ ಇವತ್ತು ಭಯಂಕರ ಅದ್ಭುತ ಅಮೋಘವಾದ ಒಂದು ಫಲಿತಾಂಶವನ್ನ ನಾವು ಕಂಡುಕೊಂಡಿದ್ವಿ. ಅದೇ ರೀತಿ ಕರ್ನಾಟಕದಲ್ಲಿ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡೋಣ.
ಈ ರಾಷ್ಟ್ರದ ಒಬ್ಬ ಮಹಾತಾಯಿ ಸಾಲು ಮರದ ತಿಮ್ಮಕ್ಕ 114 ವರ್ಷಗಳ ಕಾಲ ಬಾಳಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅವರಿಗೆ ಮಕ್ಕಳು ಇರಲಿಲ್ಲ. ನಾವೇ ಎಲ್ಲರೂ ಮಕ್ಕಳಂತ ತಿಳ್ಕೊಂಡಿದ್ರು. ನಮ್ಮ ದೇಶದ ಪ್ರಜೆಗಳೆಲ್ಲರೂ ಮಕ್ಕಳು. ಸಾಲು ಮರದ ತಿಮ್ಮಕ್ಕನ ಹೆಸರು ಬರ್ಬೇಕಾದ್ರ ಮರವನ್ನು ನೆಟ್ಟು, ಸಾಲು ಸಾಲು ಮರವನ್ನು ನೆಟ್ಟು ಸಾಲು ಮರದ ತಿಮ್ಮಕ್ಕಂತ ಹೆಸರು ಬಂತು. ಅವು ಮರನೇ ನನ್ನ ಮಕ್ಕಳ ತಿಳ್ಕೊಂತಿದ್ರು. ಇವತ್ತು ಪರಿಸರ ಉಳಿಬೇಕಾದ್ರೆ ಈ ಮರನೇ ಕಾರಣ. ನಾವೆಲ್ಲ ಪರಿಸರ ಹಾಳು ಮಾಡಕತ್ತಿದ್ದೀವಿ. ಸಾಲು ಮರದ ತಿಮ್ಮಕ್ಕನಿಗೆ ಅವತ್ತೇ ಗೊತ್ತಿತ್ತು, ಈ ಮರಗಳನ್ನು ಬೆಳೆಸಿದ್ರೆ ನಾವು ದೇಶವನ್ನು ಉಳಿಸಿದಂಗೆ, ಪರಿಸರ ಉಳಿಸಿದಂಗೆ ಅಂತ. ಆ ದಿಶೆಯಲ್ಲಿ ಸಾಲು ಮರದ ತಿಮ್ಮಕ್ಕ ನಮಗೆ ಅಸಂಖ್ಯಾತ ಮರಗಳನ್ನು ನೆಟ್ಟು ನಮ್ಮ ಪರಿಸರವನ್ನು ಉಳಿಸಿದ್ದಾರೆ. ತದನಿಮಿತ್ತ ಆ ಸಾಲು ಮರದ ತಿಮ್ಮಕ್ಕನಿಗೆ ನಮ್ಮೆಲ್ಲರ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಮಾರಂಭದಲ್ಲಿ ಬೇಡ್ಕೊಳ್ತಾ, ಇನ್ನೊಂದು ಮೊನ್ನೆ ತಾನೇ ನಾವೆಲ್ಲ 40 ವಾರ್ಡ್ ಭಾಗದ ಎಲ್ಲ ರೈತರು ಕೂಡ ಈ ಕಾರ್ಖಾನೆಯ ವಿರುದ್ಧ ಕಬ್ಬಿನ ದರ ನಿಗದಿ ಮಾಡದೆ ಕಾರ್ಖಾನೆ ಚಾಲೂ ಮಾಡಿದ್ದಕ್ಕೆ ದಂಗೆ ಎದ್ದು ನಮ್ಮ ಬೇಡಿಕೆಯನ್ನು ಅವರು ಪೂರೈಸದ ಕಾರಣ ಸುಮಾರು ದಿನಗಳಿಂದ ಒಂದು ಸತ್ಯಾಗ್ರಹ ಮಾಡಿ ನಮ್ಮೆಲ್ಲರ ರೈತರ ಬೇಡಿಕೆಯನ್ನು ಪೂರೈಸಿ ನಮ್ಮ ಚಳವಳಿಯನ್ನು ಮುಕ್ತಾಯ ಮಾಡಿ ನಮಗೆಲ್ಲರಿಗೂ ಆ ಚಳವಳಿಯಿಂದ ಒಂದು ಸ್ಫೂರ್ತಿ, ನಾವೆಲ್ಲ ರೈತ ಮಕ್ಕಳಾಗಿದ್ದಕ್ಕೆ ನಮಗೆ ಒಂದು ಒಳ್ಳೆ ಬೆಲೆ ಸಿಕ್ಕಿದೆ ಅಂತ ಹೇಳ್ತಾ, ನಮಗ ಒಂದು ನ್ಯಾಯ ಸಿಕ್ಕಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದೇ ತರ ನಾವೆಲ್ಲರೂ ಒಂದು ಅನ್ನೋದಿತ್ತಂದ್ರೆ ನಮಗೆ ಯಾವುದೇ ವಿಷಯದೊಳಗೂ ನಮಗೆ ಸೋಲು ಆಗುವುದಿಲ್ಲ. ಒಂದು ಅನ್ನೋದಿತ್ತಂದ್ರೆ ಅಲ್ಲಿ ನಾವು ಗೆಲುವು ಇರ್ತದೆ ಅಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಇನ್ನೊಂದು, ಇವತ್ತು ಬಿಹಾರ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿತ್ತು ಮೊನ್ನೆ ತಾನೇ. ಇವತ್ತು ಅದರ ಫಲಿತಾಂಶ ಹೊರಬಿದ್ದಾಗಿ NDA ಅಭ್ಯರ್ಥಿ ಅತ್ಯಂತ ಬಹುಮತದಿಂದ, ಭಾರಿ ಮುನ್ನಡೆಯಿಂದ ಸುಮಾರು 200ಕ್ಕಿಂತ ಹೆಚ್ಚು ಕ್ಷೇತ್ರದಲ್ಲಿ ಗೆಲುವು ಸಾಧಿಸಿದ್ದಾರೆ. ಅದರ ವಿರುದ್ಧ ಮಹಾಗಠಬಂಧನದವರು ಬೇಕಾದಷ್ಟು ಅವರು ಆಮಿಷ ಇನ್ನೊಂದು ಇನ್ನೊಂದು ಮತ್ತೊಂದು ಎಲ್ಲದೂ ಮಾಡಿ ಸುಮಾರು 30ರಿಂದ 35 ಸೀಟ್ ಗೆಲ್ಲಬೇಕಾದ್ರೆ ಇನ್ನು ಹರಸಾಹಸ ಪಡೆದ ಅವರ ದುರಾಡಳಿತ, ಅವರ ಒಂದು ರೌಡಿಸಮ್ಮು, ಇನ್ನೊಂದು ಮತ್ತೊಂದು ಅಲ್ಲಿ ಅಭಿವೃದ್ಧಿ ಕುಂಠಿತ, ಹಲವಾರು ಕಾರಣಗಳಿಂದ ಮಹಾಗಠಬಂಧನ ಸೋತಿದೆ. ಇವತ್ತು ಕೆಲವೊಬ್ರು ಹೇಳ್ತಾರೆ, ಅವರು ಕಾಂಗ್ರೆಸ್ ನಾಯಕರು ಹೇಳ್ತಾರೆ, ಲಾಲು ಪ್ರಸಾದ್ ಯಾದವ್ನ ತೇಜಸ್ವಿ ಯಾದವ್ರು ಹೇಳ್ತಾರ, ಇಲ್ಲ ಇದು ಹೋಟ್ ಚೋರಿ ಆಗಿದೆ, ಹೋಟ್ ಚೋರಿ ಆಗಿದೆ. ಯಾವುದು ಯಾವಕ್ಕೂ ಅಫಿಡವಿಟ್ ಇಲ್ಲ. ಇದು ಸೋಲಿನ ಒಂದು ಒಂದು ಸುಮ್ಮನೆ ಒಂದು ನೆವ ಅಂತಾರಲ್ಲ, ಆ ನೆವಕ್ಕೂ ಓಟ್ ಚೋರಿ ಆಗಿದೆ ಅಂತ ಹೇಳ್ತಾರೆ. ಇದು ದೇಶದ ಅಭಿವೃದ್ಧಿ, ನಮ್ಮ ದೇಶದ ಅಭಿವೃದ್ಧಿ ಕಂಡು, ಮೋದಿಯವರ ಕಂಡು, ಲಾಲು ಪ್ರಸಾದ್ ಇದು ಯಾವುದು ನಿತೀಶ್ ಕುಮಾರ್ ಅವರ ನಾಯಕತ್ವ, ಮೋದಿ ಅವರ ನಾಯಕತ್ವವನ್ನು ಮೆಚ್ಚಿ, ದೇಶದ ಅಭಿವೃದ್ಧಿಯನ್ನು ಮೆಚ್ಚಿ ಜನ ಓಟ್ ಹಾಕಿದಾಗಿದೆ. ಸುಮಾರು 200ಕ್ಕಿಂತ ಹೆಚ್ಚು ಸೀಟು ಅಲ್ಲಿ ಗೆಲ್ಲುವ ನಿರೀಕ್ಷೆಯಲ್ಲಿ ಈಗಾಗಲೇ 100-150 ಸೀಟು ಡಿಕ್ಲೇರ್ ಆಗಿದೆ. ರಿಸಲ್ಟ್ ಇನ್ನೂ ಒಂದು 50-60 ಸೀಟ್ನೊಳಗ ಕೆಲವೇ ಒಂದು ನಿಮಿಷಗಳಲ್ಲಿ ಅದು ಹೊರಬೀಳಲಿದೆ ರಿಸಲ್ಟು. ಯಾವುದೇ ಕಾರಣಕ್ಕೂ 200ಕ್ಕಿಂತ ಕಡಿಮೆ ಬರಂಗಿಲ್ಲ ಅಂತ ನಮಗೆಲ್ಲರಿಗೆ ಅನಿಸಿದೆ. ಇದೊಂದು ಯಶಸ್ಸು ನಮ್ಮ ದೇಶಕ್ಕೆ ಒಂದು ವಿಚಿತ್ರ, ಒಂದು ನಾವೆಲ್ಲ ತಿಳ್ಕೊಳ್ಳಾರ್ದಂಥ ರಿಸಲ್ಟು, ಯಾರು ಆಶ್ಚರ್ಯಕರವಾದ ರಿಸಲ್ಟು ಬಂದಿದೆ ಅಂತ ಹೇಳ್ತಾ, ಇದೇ ರೀತಿ ಈ ಸಂಘಟನೆ ಮುಂದು ವರದಲ್ಲಿ ನಮ್ಮ ದೇಶ ಇನ್ನೂ ಇನ್ನೂ ಒಳ್ಳೆಯ ಕಾರ್ಯ ಮಾಡೋಕ್ಕೆ ಎಲ್ಲರೂ ನಾವು ನಮ್ಮ ದೇಶವನ್ನು ಆರ್ಥಿಕವಾಗಿ ಅಭಿವೃದ್ಧಿಪಡಿಸಲಿಕ್ಕೆ ದೇಶದ ಮೋದಿ ಕೈಯನ್ನು.
ಗೊತ್ತಿದ್ದ ಪ್ರಕಾರ, ಇದೀಗ ತಾನೇ ಸಿಕ್ಕಿದ ಪ್ರಕಾರ 202 NDA ಮೈತ್ರಿಕೂಟ ಬಂದಿದೆ. ಇನ್ನು ಇದು ಮಹಾಗಠಬಂಧನ ಪಾಲಾಗಿದೆ. ಒಟ್ಟಾರೆ ಹೇಳಬೇಕಾದ್ರೆ ಇದು ಐತಿಹಾಸಿಕ ಫಲಿತಾಂಶ ಅಂತಲೇ ಹೇಳಬೇಕಾಗ್ತದೆ. ಬಹುಶಃ ವಿರೋಧ ಪಾರ್ಟಿಯವರಿಗೆ ಒಂದು ಒಳ್ಳೆಯ ಅಂಶಗಳು ಸಿಕ್ಕಿದ್ರು ಕೂಡ ಅವರು ಉಪಯೋಗ ಮಾಡಿಕೊಳ್ಳಿಲ್ಲ. ಬರೇ ಓಟ್ ಚೋರಿ, ಆಮೇಲೆ ಆ SIR ಅಂದರೆ ಸ್ಪೆಷಲ್ ಅದು ಎಲೆಕ್ಷನ್ ಕಮಿಷನರು ವಿಶೇಷ ಮತದಾನ ಅವೆಲ್ಲ ರದ್ದು ಮಾಡಿದ್ರಲ್ಲ, ಅದ್ರ ಬಗ್ಗೆ ಮನೆ ಮನೆ ಹೋಗಿ ಅವರು ಕರೆಕ್ಟ್ ಇದ್ದು ಅಷ್ಟು ಮಾಡಿದರು. ಅದನ್ನು ಅವರು ಅಪಪ್ರಚಾರ ಮಾಡಿದರು. ಅದು ಬಹುಶಃ ಅದು ಪ್ರಜ್ಞಾವಂತ ಮತದಾರರ ಮೇಲೆ ಪರಿಣಾಮ ಬೀರಿದ ಕಾಣ್ತದ. ಹೀಗಾಗಿ ಬಿಹಾರದಲ್ಲಿ ಮತ್ತು ಇನ್ನೊಂದು ಯಾದವ ಮತ್ತು ಸ್ವಲ್ಪ ಮಟ್ಟಿಗೆ ನೋಡಿದರೆ ಇಷ್ಟೊಂದು ಅದ್ಭುತವಾದ ರಿಸಲ್ಟ್ ಬರಬೇಕಾದ್ರೆ ಯಾದವ್ ಮತ್ತು ಮುಸ್ಲಿಂ ಓಟು ಕೂಡ ಸ್ವಲ್ಪ ಈ ಕಡೆ ಬಂದವ ಅಂತ ನಾವು ಇದು ಹೇಳ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಒಂದು ಬಹಳ ಒಳ್ಳೆಯ ಫಲಿತಾಂಶ ಬಂದದ. ಇಲ್ಲಿ ಕೂಡ ಮುಂದ ಈ ಕಾಂಗ್ರೆಸ್ನವರು ಬರೀ CM ಬದಲಾವಣೆಗಾಗಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿ ಈಗ 2.5 ವರ್ಷ ಹೋತೀಗ ಅವ್ರ ಬದಲಾವಣೆ ಇವ್ರ ಬದಲಾವಣೆ ಅಂತ ಹೀಗೆ ಮುಂದುವರಿತಾ ಹೋದ್ರೆ ಬಹುಶಃ ಇಲ್ಲಿನೂ ಕೂಡ ಪರಿಣಾಮ ವ್ಯತ್ಯಾಸ ಆಗಬಹುದು ಅಂತ ಅನಿಸ್ತದೆ. ಯಾಕಂದ್ರೆ ನಮಗನ್ಸ್ತದ ಭಾರತ ಪ್ರಜಾಪ್ರಭುತ್ವ ಇಷ್ಟು ಡೀಪ್ ರೂಟೆಡ್ ಆಗ್ಯದ. ಯಾರು ಬೇಕಾಗ್ಯಾರ ಅವ್ರನ್ನ ಆರಿಸ್ತಿರ್ತಾರ, ಯಾರು ಬೇಕಾಗ್ಯಾರ ಅವ್ರನ್ನ ತಡ್ತಾರ. ಮತದಾರ ಇಷ್ಟು ಪ್ರಜ್ಞಾವಂತರಾಗಿಬಿಟ್ಟಾರ. ಇವತ್ತ ನಾವು ಮತದಾರರನ್ನ ಹೇಗೆ ಗೆಲ್ಲಬೇಕಾಗಿದೆ ಅಂತಂದ್ರೆ ಆಸೆ ಆಮಿಷಗಳಂತೂ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಾವು ಏನಾದರೂ ಪ್ರಗತಿ ಮಾಡಿದ್ರೇ ನಾವು ಇವತ್ತ ಮತದಾರ ನಮ್ಮ ಹಿಂದೆ ಬರ್ತಾನ ಅನ್ನೋದು ಈ ಬಿಹಾರದ ಚುನಾವಣೆ ವ್ಯಕ್ತ ಆಗ್ತದೆ. ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ.
ನಾವು ನೀವುಗಳೆಲ್ಲರೂ ಇಲ್ಲಿ ಕೂಡಿದ ಒಂದು ಸಂದರ್ಭ ತಮಗೀಗಾಗಲೇ ಎಲ್ಲ ಹಿರಿಯರು ಸೂಚಿಸಿದ್ದಾರೆ. ಮಹಾಮಾತೆ ತಿಮ್ಮಕ್ಕನಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದರ ಮುಖಾಂತರ ಇವತ್ತು ಏನು ಬಿಹಾರದ ಚುನಾವಣೆ ಫಲಿತಾಂಶವನ್ನು ತಾವೆಲ್ಲರೂ ತಿಳ್ಕೊಂಡಿದ್ದೀರಿ. ಎಲ್ಲ ಮಾನ್ಯರು ತಮ್ಮದೇ ಆದಂತಹ ವಿಚಾರಗಳನ್ನು ವ್ಯಕ್ತ ಮಾಡಿದ್ದಾರೆ. ಅದರ ಜೊತೆಗೆ ಇನ್ನೊಂದು ನಾನು ಏನು ಹೇಳ ಬಯಸ್ತೀನಿ ಅಂತಂದ್ರೆ, ಬಿಹಾರದ ಜನತೆ ಎದಕ್ಕೆ NDAನ ಸ್ವೀಕಾರ ಮಾಡಿದ್ರು ಅಂದ್ರೆ, ಅಲ್ಲಿರುವಂತ ಒಂದು ಉಗ್ರವಾದಿತನ ಏನಿತ್ತು, ಆ ಆತಂಕವಾದಿಗಳಂತ ಏನಿದ್ರು, ಅವರೆಲ್ಲರನ್ನ ಮುಖ್ಯವಾಹಿನಿಗೆ ತರುವಂತ ಒಂದು ಪ್ರಯತ್ನ ಆ ಸರ್ಕಾರದ್ದಾಯ್ತು.
ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನಿತೀಶ್ ಕುಮಾರ್ ಅವರಿಗೆ, ಅಮಿತ್ ಶಾ ಅವರಿಗೆ, ಒಂದೇ ಪತಾಕೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿಜಿ ಅವರಿಗೆ, ನಿತೀಶ್ ಕುಮಾರ್ ಅವರಿಗೆ, ಅಮಿತ್ ಶಾ ಅವರಿಗೆ, ಭಾರತ್ ಪತಾಕೆ.